ಹಾಯ್ ನಮಸ್ಕಾರ ರೀ ಎಲ್ಲರೂ, ಹೆಂಗದ್ರಿ? ಚೆನ್ನಾಗಿದ್ರಿ ಅನ್ಕೊಂಡಿನಿ. ಬರ್ರಿ ಇವತ್ತು ಬಾದಾಮ್ ಪೌಡ್ರನ್ನ ಮನೆಯೊಳಗೆ ಹೆಂಗೆ ಮಾಡೋಣ ಅಂತ ನೋಡೋಣ. ಇಲ್ಲಿ ನೋಡಿರಿ, ಒಂದು ಕಪ್ ನಾನು ಬಾದಾಮಿ ತೊಗೊಂಡೀನಿ, ಸಕ್ಕರೆ ತೊಗೊಂಡೀನಿ, ಏಲಕ್ಕಿ ಮತ್ತು ಅರಿಶಿನ, ಇವೊಂದು ನಾಲ್ಕು ಇಂಗ್ರೀಡಿಯೆಂಟ್ ಇಟ್ಕೊಂಡು ಇವತ್ತು ನಾನು ಬಾದಾಮ್ ಪೌಡ್ರ್ ಮನೆಯೊಳಗೆ ಹ್ಯಾಂಗೆ ಮಾಡ್ಬೇಕಂತ ತೋರ್ಸಾತೀನಿ ರೀ. ನೋಡಿರಿ, ಒಂದು ಕಪ್ ಬಾಣ್ಲಿಗೆ ನಾನು ಬಾದಾಮಿ ಹಾಕ್ಕೊಂಡಿದ್ದೀನಿ ರೀ. ಅವ್ನ ಸ್ವಲ್ಪ ಹುರ್ಕೋಬೇಕ್ರಿ, ಕೆಂಪಗೆ ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ಸ್ವಲ್ಪ ಕಪ್ಪು ಕಣ್ಣು ಬರ್ಬೇಕಂತೀವಿ, ಆ ಥರ ನಾವು ಹುರ್ಕೋಬೇಕು. ಇದ್ರೊಳಗನ ನಾನು ಸ್ವಲ್ಪ ಕಪ್ಪು ಕಣ್ಣು ಬರೋ ಮಟ್ಟ ಹುರ್ಕೋಬೇಕ್ರಿ. ಏಲಕ್ಕಿ ಇಟ್ಕೊಂಡಿನಿ ಎರಡು ರೀ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸಕ್ಕರೆ. ನಾನು ಸ್ವಲ್ಪ ಮಾಡ್ಕೊಳತ್ತೀನಿ ರೀ, ಯಾಕಂದ್ರೆ ನಮ್ದು ಆಲ್ರೆಡಿ ಇತ್ತು ಮನೆ ಒಳಗೆ, ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾ ಮಾಡ್ತಾಯಿದ್ದೀನಿ ರೀ. 10ರಿಂದ 12 ಗೋಡಂಬಿ ತೊಗೊಂಡೀನಿ ರೀ. ಅವನು ಕೂಡ ಗೋಡಂಬಿ ನಾನು ಇದ್ರಾಗ ಹಾಕಕತ್ತೀನಿ ರೀ. ಅವನು ಸಣ್ಣ ಹುರಿ ಒಳಗೆ ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೋಬೇಕ್ರಿ. ಅದು ಕರ್ಕರ ಸೌಂಡ್ ಬರಬೇಕು ಒಂದಿಟ್ಟು, ಆ ಥರ ನಾವು ಹುರ್ಕೋಬೇಕು. ನೋಡಿರ್ಬೋದು, ನಿಮಗೆ ಕಾಣಿಸ್ತಿರ್ಬೋದು, ಕರಿ ಚುಕ್ಕಿ ಚುಕ್ಕಿ ಅದ್ರ ಮೇಲೆ ಬಂದಿದ್ವು. ಅಂದ್ರೆ ನಾವು ಜೋರು ಉರಿ ಒಳಗೆ ಹುರ್ಕೊಂಡ್ರೆ ಏನಾಗುತ್ತಂದ್ರೆ ಮ್ಯಾಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗೆ ಇದಾಗಿರುತ್ತೆ ರೀ. ಅದಕ್ಕೋಸ್ಕರ ಸಣ್ಣ ಉರಿ ಒಳಗೆ ಇಟ್ಕೊಂಡು ನಾವು ಇವನ್ನ ಹುರ್ಕೋಬೇಕ್ರಿ. ಕೈ ಆಡ್ಸ್ಕೊತ ಇರ್ಬೇಕು ರೀ, ಇಲ್ಲಕಂದ್ರೆ ಒಂದು ಕಡೆ ಬೇಯ್ತೈತಿ, ಒಂದು ಕಡೆ ಬೇಯ್ದಿಲ್ಲ. ಅದಕ್ಕೋಸ್ಕರ ನೋಡ್ಬೋದು, ಅವ್ನು ಹುರ್ಕೊಂಡು ಒಂದು ಪ್ಲೇಟಿಗೆ ತಗೊ ಇವು ಆರ್ಬೇಕ್ರಿ. ಆರಿಂದ ನಾನು ಮಿಕ್ಸಿಗೆ ಹಾಕ್ಕೊಳಕತ್ತೀನಿ ರೀ. ಇದ್ರೊಳಗೆ ನಾನು ಒಂದು ಕಪ್ ಸಕ್ಕರೆ, ಅರಿಶಿನ, 2 ಏಲಕ್ಕಿ, ಇದನ್ನು ಕೂಡ ಅದ್ರೊಳಗೆ ಅರಿಶಿನ ಹಾಕ್ಕೊಡ್ತೀನಿ ರೀ ಒಂದು ಚಿಟಿಕೆ, ಮತ್ತು ಸಕ್ಕರೆ ಹಾಕೋತೀನಿ ರೀ. 2 ಏಲಕ್ಕಿನ ನಾನು ಹಾಕೋತೀನಿ. ನಿಮಗೆ ಎಷ್ಟು ಬೇಕೋ ನೀವು ನಿಮ್ಮ ಮನೆಯೊಳಗೆ ಎಷ್ಟು ಇದ್ರ ಮಟ್ಟಿಗೆ ಹಾಕೋತೀರಿ ಅಷ್ಟರ ಮಟ್ಟಿಗೆ ಮಾಡ್ಕೋಬೋದು. ನಾ ಇಲ್ಲಿ 2 ಏಲಕ್ಕಿಯನ್ನು ಬಳಸೀನಿ ರೀ. ನೋಡಿರಿ, ಪೌಡ್ರ್ ಮಾಡಿ ಇಟ್ಕೊಂಡಿನಿ ನಾನು. ಇದಕ್ಕೆ ಪೌಡ್ರಿಗೆ ನಾನು ಎಷ್ಟು ಘಮ ಘಮ ಅನ್ನಕತ್ತೈತೆ ರೀ. ಏಲಕ್ಕಿ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಿ. ಹೊರಗಡೆ ಹಾಲಿನ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ. ಹೊರಗೆಯಿಂದ ಮಕ್ಳಿಗೆ ತಂದು ಕೊಡೋಕ್ಕಿಂತ ನಾವು ಮನೆ ಒಳಗೇನ ಮಾಡೋದು ಬೆಟ್ರ್ ರೀ. ಇಲ್ಲಿ ಬಾದಾಮ್ ಪೌಡ್ರ್ ರೆಡಿ ಆಗೈತೆ ರೀ. ನಾನು ಅದಕ್ಕೆ ಸ್ವಲ್ಪ ಗೋಡಂಬಿ ಬಾದಾಮಿನ ಚೂರು ಚೂರು ಮಾಡಿ ಹಾಕೊಂಡೀನಿ ರೀ. ಇದು ಯಾಕೆ ಹಾಕೊಂಡೀನಿ ಅಂದ್ರೆ ಮಕ್ಳು ಬಾದಾಮಿ ಹಾಲು ಕುಡಿ ಮುಂದೆ ಅದು ಕ್ರಿಸ್ಪಿ ಕ್ರಿಸ್ಪಿ ಬಾಯಾಗ ಬಂದ್ರೆ ಸ್ವಲ್ಪ ಟೇಸ್ಟ್ ಹತ್ತತ್ತಲ್ಲ ರೀ, ಅದಕ್ಕೋಸ್ಕರ ನಾನು ಪುಡಿ ಮಾಡಿ ಹಾಕೊಂಡೀನಿ ರೀ. ಇದಕ್ಕೆ ನೀವು ಕೇಸರಿ ದಳನೂ ಹಾಕೋಬೋದು ರೀ. ನಾ ಕೇಸರಿ ದಳ ಹಾಕಿಲ್ಲ, ನೀವು ಬೇಕಂದ್ರೆ ಹಾಕೋಬೋದು ರೀ ಕೇಸರಿ ದಳನ. ಇಲ್ಲಿ ಒಂದು ಗ್ಲಾಸ್ ಹಾಲು ತೊಗೊಂಡೀನಿ. ಅದಕ್ಕೆ ನಾನು ಬಾದಾಮಿ ಹಾಲನ್ನು ಮಿಕ್ಸ್ ಮಾಡಿ ಕೂಡ ನಿಮ್ಗೆ ತೋರಿಸ್ತೀನಿ ಬರ್ರಿ ಹೆಂಗೈತೆ ಅಂಥೇಳಿ. ಇಲ್ಲಿ ಒಂದು ಕಪ್ ಹಾಲು ತೊಗೊಂಡೀನಿ. ಅದಕ್ಕೋಸ್ಕರ ಈ ಬಾದಾಮಿ ಪೌಡ್ರನ್ನು ನಮ್ಗೆ ಎಷ್ಟು ಬೇಕೋ ಆ ಕ್ವಾಂಟಿಟಿ ಒಳಗೆ ನೀವು ಹಾಕ್ಬೋದು. ನಾನು ಒಂದು ಸ್ಪೂನ್ ಹಾಕಕತ್ತೀನಿ ರೀ.
ಮಕ್ಕಳಿಗೆ ಈ ಥರ ಹೆಲ್ದಿಯಾಗಿ ನಾವು ಮನ್ಯಾಗ ಮಾಡಿಕೊಡ್ಬೋದು ರೀ. ಘಮಘಮಿಸುವ ಬಾದಾಮ್ ಡ್ರಿಂಕ್ ಮನೆ ಒಳಗೆ ನೀವು ಕೂಡ ಟ್ರೈ ಮಾಡಿರಿ. ನಮ್ಮ ಬಾದಾಮ್ ಹಾಲು ಹೆಂಗೆ ಬಂದೈತೆ ಅಂತ ನೀವು ಕೂಡ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಹೆಲ್ದಿ ಡ್ರಿಂಕನ್ನು ನೀವು ಕೂಡ ಮನೆಯೊಳಗೆ ಮಾಡಿಕೊಂಡು ಶೇರ್ ಮಾಡಿರಿ. ಇದನ್ನು ಒಂದು ಜಾರ್ ಕಂಟೆಂಟ್ ಒಳಗೆ ತೆಗೆದಿಟ್ಕೊಂಡು ಒಂದು ತಿಂಗಳವರೆಗೆ ನೀವು ಇದನ್ನ ಇಟ್ಕೋಬೋದು ರೀ. ಇವತ್ತಿನ ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ ರೀ.